ಬೆಳೆದು ಕಠಿಣ ಮಾರ್ಗವನ್ನು ಕ್ರಮಿಸಿ ಯಶಸ್ಸು ಸಾಧಿಸಬಲ್ಲಳು. ಅದು ವಿಮಲಾಳಿಗೂ ಅನ್ವಯಿಸುತ್ತದೆ. ಆದರೆ ಇಲ್ಲಿ ಇನ್ನೊಂದು ಮಾತಿದೆ ಎಂದಾಗ ಎಲ್ಲರೂ ಕುತೂಹಲದಿಂದ ಅವರ ಕಡೆಗೆ ನೋಡಿದಾಗ ಅವರು ಹೇಳಲೋ ಬೇಡವೋ ಎನ್ನುವ ಸಂದಿಗ್ಧದಲ್ಲಿ ಸಿಲುಕಿದಾಗ ಅವರ ಸಂದೇಹವನ್ನು ನೋಡಿದ ರಾಮರಾಜರವರು, ಏಕೆ ಸುಬ್ಬಣ್ಣನವರೇ ಮಾತನಾಡಲು ಸಂದೇಹಿಸುತ್ತಿರುವಿರಿ? ನಿಮ್ಮ ಅಭಿಪ್ರಾಯವನ್ನು ಯಾವ ಸಂಕೋಚವಿಲ್ಲದೆ ಸ್ಪಷ್ಟಪಡಿಸುವ ಸ್ವಾತಂತ್ರ್ಯ ನಿಮಗಿದೆ. ಈ ಮಾತನ್ನು ಕೇಳಿದ ಮೇಲೆ ಸುಬ್ಬಣ್ಣನವರು, ಏನೂ ಇಲ್ಲ. ವಿಮಲಾಳ ತಂದೆ ವೆಂಕಟೇಶ್ ಅಯ್ಯನವರು ವಿಮಲಾಳಿಗೆ ಮರು ಮದುವೆ ಮಾಡಬೇಕೆಂಬ ಹಂಬಲ ಪಡೆದು ನನ್ನಿಂದ ಈ ಬಗ್ಗೆ ಪ್ರಯತ್ನ ಮಾಡಬೇಕೆಂದು ಮಾತು ಪಡೆದಿದ್ರು. ಅದಕ್ಕೆ ಈ ವಿಷಯ. ಹೋ, ಈ ವಿಷಯಕ್ಕಾಗಿ ತಾವು ಇಷ್ಟೊಂದು ಹಿಂಜರಿಯೋದು? ಮಾತನಾಡೋದಕ್ಕೆ ಇದು ಉತ್ತಮವಾದ ವಿಚಾರ. ಹೆಣ್ಣು ಮಕ್ಕಳ ಜೀವನದಲ್ಲಿ ಪರಿಸ್ಥಿತಿಯ ಪ್ರಭಾವದಿಂದ ಎಷ್ಟೋ ದುರಂತಗಳು ನಡೆಯುತ್ತವೆ. ಆದರೆ ಅದನ್ನು ಪರಿಹರಿಸುವ ದಾರಿಯನ್ನು ಕಂಡುಕೊಳ್ಳೋದೇ ನಮ್ಮ ಶ್ರೇಷ್ಠ ಗುರಿಯಾಗಿರಬೇಕಲ್ಲವೇ ಸುಬ್ಬಣ್ಣನವರೇ? ಸುಬ್ಬಣ್ಣನವರಿಗೆ ಅವರ ಮಾತುಗಳನ್ನು ಕೇಳಿ ಹೃದಯದ ಭಾರ ಎಷ್ಟೋ ಕಡಿಮೆಯಾಯಿತು. ಸುನಂದಮ್ಮನವರ ಕಡೆ ತಿರುಗಿದಾಗ ಅವರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಸುನಂದಮ್ಮ, ನೋಡಿ ಸುಬ್ಬಣ್ಣನವರೇ, ನಮ್ಮ ಸಮಾಜದಲ್ಲಿ ಎಷ್ಟೋ ವಿಧವೆಯರು ಪತಿಯಿಂದ ಪಾರಕ್ತರಾದ ಹೆಣ್ಣು ಮಕ್ಕಳ ಬಾಳು ಬೆಳಗಲು ಮುಂದೆ ಬಂದ ಅವರು ಬರಿದಾದ ಹಣೆಗೆ ಕುಂಕುಮ ಬೊಟ್ಟು ಇಟ್ಟು ಅವರ ಬಾಳನ್ನು ಬೆಳಗಿ ಸಮಾಜದಲ್ಲಿ ಒಂದು ಸ್ಥಾನ ಕಲ್ಪಿಸಿಕೊಡಲು ಮುಂದೆ ಬರುವ ಮಹನೀಯರಿಗೆ ಮನಪೂರ್ವಕವಾದ ಕೃತಜ್ಞತೆಗಳನ್ನು ಹೇಳುತ್ತೇನೆ. ಹಾಗೆಯೇ ನಮ್ಮ ವಿಮಲಾಳ ಬರಿದಾದ ಹಣೆಗೆ ಕುಂಕುಮ ಬೊಟ್ಟು ಇಟ್ಟು ಅವಳ ಬಾಳು ಬೆಳಗಲು ಮಾಧವ ಸಿದ್ಧನಾದರೆ ಅವರಿಗೂ ಸಹ ಆದರ ಪೂರ್ವಕ ಕೃತಜ್ಞತೆಗಳು. ಆಕೆಯ ಮಾತುಗಳನ್ನು ಕೇಳಿದ ಎಲ್ಲರೂ ಹೃದಯ ಸಂತೃಪ್ತಿಯಾಯಿತು. ಸುಬ್ಬಣ್ಣನವರು ಸಂತೋಷದಿಂದ ರುಕ್ಮಿಣಿಯ ಕಡೆ ತಿರುಗಿ, ಅಂದಹಾಗೆ ರುಕ್ಮಿಣಮ್ಮ, ಮಾಧವನ ಊರು ಯಾವುದು? ನಮ್ಮ ಅತ್ತೆಯ ಊರು ಮಂಗಳಾಪುರ. ಅಂತಹ ದೊಡ್ಡ ಊರಿನಲ್ಲಿ ಒಂದು ಚಿಕ್ಕ ಗ್ರಾಮವಾಗಿರುವುದರಿಂದ ಬಹಳ ಸುಲಭವಾಗಿ ಮಾಧವನ ಪತ್ತೆ ಹಚ್ಚಬಹುದು ಎಂದಳು ರುಕ್ಮಿಣಿ. ಇಷ್ಟೆಲ್ಲ ಮಾತುಗಳು ನಡೆಯುವಾಗ ವಿಮಲಾ ಅಲ್ಲಿರಲೇ ಇಲ್ಲ. ಮಾಧವನ ಮಾತು, ಮದುವೆಯ ಮಾತು ಮಾಡಲಾಗುತ್ತಲೇ ಯಾರಿಗೂ ಅರಿವಿಲ್ಲದಂತೆ ಎದ್ದು ಹೋಗಿದ್ಲು. ಆದರೆ ರುಕ್ಮಿಣಿ ಅವಳು ಎದ್ದು ಹೋಗುವುದನ್ನು ನೋಡಿದರೂ ತಡೆಯಲಿಲ್ಲ. ನಿಧಾನವಾಗಿ ಅವಳೊಡನೆ ಮಾತನಾಡಿದರಾಯಿತು ಎಂದು ಸುಮ್ಮನಾಗಿ ಬಿಟ್ಲು. ಮರುದಿನ ವಿಮಲಾ ರುಕ್ಮಿಣಿಯ ಬಳಿ, ಅಕ್ಕ, ನಾನು ಈ ಮದುವೆಗೆ ಒಪ್ಪೋದಿಲ್ಲ. ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ.
ಅವಳ ಮಾತು ಕೇಳಿ ಚಕಿತಳಾದ ರುಕ್ಮಿಣಿ, ವಿಮಲಾ, ನೀನು ಹೀಗೆ ವಿರೋಧಿಸಲು ಏನಾದರೂ ಕಾರಣವಿದೆಯಾ? ನನಗೆ ತಿಳಿದ ಮಟ್ಟಿಗೆ ನೀನು ಸಂಸಾರ, ಪ್ರೀತಿ, ಮಕ್ಕಳು ಯಾವ ಸುಖವನ್ನು ಕಾಣದವಳು. ಎಲ್ಲರಂತೂ ನಿನಗೆ ತಾಯಿಯಾಗಬೇಕೆನ್ನುವ ಬಯಕೆ ಇಲ್ವೇ? ನಿನಗೆ ದಾಂಪತ್ಯ ಜೀವನದಲ್ಲಿ ಆಸಕ್ತಿ ಇಲ್ಲದಿರಬಹುದು. ಆದರೆ ನಿನ್ನ ಸುಖ ದುಃಖದಲ್ಲಿ ಪಾಲು ಹಂಚಿಕೊಳ್ಳಲು ನಿನಗಾಗಿ ಮರುಗುವ ಜೀವದ ಅವಶ್ಯಕತೆ ಇಲ್ವೇ? ನೋಡು, ಇದೇ ಪುಟ್ಟ ಪಾಪು ಹೇಗೆ ಅನ್ನುತ್ತೆ. ತನ್ನ ಮುದ್ದು ಪಾಪು ಸುಜಾತಳನ್ನು ತಂದು ವಿಮಲಾಳ ಕೈಗೆ ಕೊಟ್ಲು. ಸುಜಾತಳು ವಿಮಲಾಳ ಮುಖವನ್ನು ನೋಡಿ ಕಿಲಕಿಲನೆ ನಗುತ್ತಾ ಮಮತೆಯಿಂದ ಅವಳನ್ನು ಮುದ್ದಿಸುತ್ತಾ, ಅಕ್ಕ, ನೀವು ಅವಳ ಆಸೆಯ ಮೂಲಕ ನನಗೆ ಜೀವನದಲ್ಲಿ ಆಸಕ್ತಿ ಹುಟ್ಟಿಸಿ ಬಿಟ್ಟಿಯಲ್ಲ. ನನಗೆ ಜೀವನದಲ್ಲಿ ಎಷ್ಟು ಬೇಸರವಾಗಿತ್ತೆಂದರೆ ಸಂಸಾರ ಬಂಧನವೇ ಬೇಡ ಎನ್ನುವ ನಿರ್ಧಾರ ಮಾಡಿಬಿಟ್ಟಿದ್ದೆನು. ಆದರೆ ಈ ಸುಜಾತ ನನ್ನ ಮನಸ್ಸನ್ನೇ ಬದಲಾಯಿಸಿಬಿಟ್ಲು. ರುಕ್ಮಿಣಿ ಆನಂದದಿಂದ, ಆಹಾ, ಹಾಗೆ ಬಾ ದಾರಿಗೆ. ನೋಡು, ನೀನು ನ್ಯಾಯ ಸಮ್ಮತವಾಗಿ ಮದುವೆಯಾಗಿ ಪುಟ್ಟ ಮಗುವಿನ ತಾಯಿಯ ಆದ ಆ ಮಕ್ಕಳಿಗೂ ಕೂಡ ಸಮಾಜದಲ್ಲಿ ಸ್ಥಾನ ಉಂಟು. ಅದು ಬಿಟ್ಟು ಅನಿತ ಮಾರ್ಗ ಹಿಡಿದು ತಂದೆಯ ಹೆಸರನ್ನು ಹೇಳು ತಿಳಿಯದ ಮಕ್ಕಳ ಸ್ಥಿತಿ ಅಬ್ಬಾ ಯಾರಿಗೂ ಬೇಡ. ಈಗ ಅಂತಹ ಪ್ರಸಂಗವಿಲ್ಲ. ಮದುವೆಯಾಗಿ ಗೃಹಿಣಿಯಾಗಿ ಮಕ್ಕಳ ಮರಿ ಪಡೆದು ಬಾಳುವ ಮಾರ್ಗ ತೋರಿಸುವಾಗ ಬೇಡವೆನ್ನುವುದು ಮೂರ್ಖರ ಲಕ್ಷಣ. ಅದು ಅಲ್ಲದೆ ನಿನ್ನ ತಂದೆಯ ಅಂತಿಮ ಇಚ್ಛೆ ತೀರಿಸೋದು ನಿನ್ನ ಕರ್ತವ್ಯವಮ್ಮ. ವಿಮಲಾಳಿಗೆ ಅವಳ ತರ್ಕಬದ್ಧವಾದ ಮಾತುಗಳಿಗೆ ಉತ್ತರ ಕೊಡಲು ಸಾಧ್ಯವಾಗಲಿಲ್ಲ. ಜೊತೆಗೆ ತನ್ನ ತಂದೆಯ ಅಂತಿಮ ಕಾಲದಲ್ಲಿ ಇಂತಹ ಇಚ್ಛೆ ವ್ಯಕ್ತ ಮಾಡಬೇಕಾದರೆ ಅವರು ಪರಿಸ್ಥಿತಿಯನ್ನೆಲ್ಲ ಕೂಲಂಕುಷವಾಗಿ ಯೋಚಿಸಿರಲೇಬೇಕು. ಕಡೆಗೆ ಅವಳು, ಅಕ್ಕ, ನಿಮ್ಮೆಲ್ಲರ ಇಚ್ಛೆ ಹೇಗಿದೆಯೋ ಹಾಗೆ ಆಗಲಿ. ಸುಬ್ಬಣ್ಣನವರು ಬಹಳ ಪ್ರಯಾಸಪಟ್ಟು ಕಡೆಗೊಮ್ಮೆ ಮಾಧವನ ಪತ್ತೆ ಹಚ್ಚಿದ್ರು. ಹೆಚ್ಚು ಕಡಿಮೆ ಗ್ರಾಮದ ಉದ್ಧಾರವನ್ನು ತನ್ನ ತಲೆಯ ಮೇಲೆ ಹೊತ್ತು ಕೊಂಡವನಂತೆ ಹಗಲು ರಾತ್ರಿ ಈ ದಿನ ರಸ್ತೆಗಳ ರಿಪೇರಿ, ನಾಳೆ ಮನೋರಂಜನಾ ಕಾರ್ಯಕ್ರಮ, ಹೀಗೆ ಗ್ರಾಮ ನೈರ್ಮಲ್ಯ ಕಾರ್ಯಕ್ರಮ, ನಾಳೆ ಕಾಯಿಲೆಗಳ ಉಪಚಾರ, ಒಂದೆರಡೆ ಕೆಲಸಗಳಲ್ಲ. ಯಾರ ಮನೆಯಲ್ಲಿ ಆಪ್ತರಾದರೂ ಸರಿ ಅಲ್ಲಿ ಮಾಧವನು ಇರಲೇಬೇಕು. ಹೀಗಾಗಿ ಮಂಗಳಾಪುರದ ಪ್ರತಿಯೊಂದು ಕೆಲಸ ಕಾರ್ಯಗಳ ಜೀವನಾಡಿ ಅಂದರೆ ಮಾಧವನಾಗಿದ್ದನು. ಸುಬ್ಬಣ್ಣನವರು ಮಂಗಳಾಪುರ ತಲುಪಿ ಮಾಧವನ ಬಗ್ಗೆ ವಿಚಾರಿಸಿದಾಗ ಅವನು ಯಾವುದೋ ಅನಾಥ ಹೆಣವನ್ನು ಹೊರಲು ಹೋಗಿದ್ದಾನೆಂದು ತಿಳಿಸಿ ಹುತ್ಸಪ್ಪ ಎನ್ನುತ್ತಾ ಬೀಗ ಹಾಕಿದ ಮನೆ ಜಗುಲಿಯ ಮೇಲೆ ವಿಶ್ರಮಿಸುತ್ತಾ ಕುಳಿತರು. ಮಾಧವನಿಗಾಗಿ ಕಾದು ಕುಳಿತರು. ಸುಮಾರು ಸಮಯ ಕಳೆಯಿತು. ಪಾಪ ಅವರಿಗೆ ಜೋಪು ಹತ್ತಿದಂತಾಗಿ ಅಷ್ಟರಲ್ಲೇ ಸ್ವಾಮಿ ಸ್ವಾಮಿ ಒಳಗಾದರೂ ಮಲ್ಕೊಳ್ಳೋಕೆ ಎಂಬ ನಯವಾದ ಧ್ವನಿ ಅವರನ್ನೆಚ್ಚರಿಸಿತು. ಕಣ್ಣು ತೆರೆದು ನೋಡಿ ಸುಬ್ಬಣ್ಣನವರು, ನೀವು ಮಾಧವರಾವ್ ಅವರಲ್ಲವೇ ಅಂದರು. ಹಾಗೆ ಕೇಳಿದ ಸುಬ್ಬಣ್ಣನವರನ್ನು ಆಶ್ಚರ್ಯದಿಂದ ದಿಟ್ಟಿಸುತ್ತಾ, ಹೌದು ಸ್ವಾಮಿ, ನಾನೇ ಮಾಧವ. ತಮ್ಮನ್ನೆಲ್ಲೋ ನೋಡಿದ ನೆನಪು, ಆದರೆ ಸರಿಯಾಗಿ ಜ್ಞಾಪಕ ಬರುತ್ತಿಲ್ವಲ್ಲ ಎಂದನು. ನಾನು ಸುಬ್ಬಣ್ಣ ಅಂತ, ವೆಂಕಟೇಶ್ ಅಯ್ಯನ ಸ್ನೇಹಿತ, ನಿಧಾನವಾಗಿ ತಿಳಿಸ್ತೇನೆ. ಆಗಲಿ, ಒಳಗೆ ಬನ್ನಿ ಸ್ವಾಮಿ ಎಂದು ಬಾಗಿಲು ತೆರೆದು ಚಾಪೆ ಹಾಸಿದನು. ಸ್ವಾಮಿ, ಸ್ವಲ್ಪ ಹಾಲು ಹಣ್ಣು ತೆಗೆದುಕೊಳ್ಳಿ, ಅಡಿಗೆ ಮಾಡ್ತೇನೆ, ಬ್ರಹ್ಮಚಾರಿ ಅಡಿಗೆ, ಹೇಗಾದರೂ ಸವರಿಸಿಕೊಳ್ಳಬೇಕಾಗತ್ತೆ ಅಂದಾಗ ಸುಬ್ಬಣ್ಣನವರು ನಗುತ್ತಾ, ನಾನು ಅಷ್ಟೇನಪ್ಪ, ನೀನು ಮದುವೆಯಾಗದ ಬ್ರಹ್ಮಚಾರಿ, ಆದರೆ ನಾನು ಮದುವೆಯಾದ ಸನ್ಯಾಸಿ, ನನಗೂ ಕೈ ಸುಟ್ಕೊಳ್ಳುವ ಅನುಭವವಿದೆ ಎಂದು ಹೇಳಿಕೊಂಡು ಜೋರಾಗಿ ನಕ್ಕಾಗ ಮಾಧವನು ಅವರ ನಗುವಿಗೆ ಜೊತೆಯಾಡಿಸಿದನು. ಮಾಧವ ದನಿಯನ್ನು ಕೇಳಿದ ಕೂಡಲೇ ರುಕ್ಮಿಣಿ ಓಡಿ ಬಂದು ಬಾಗಿಲು ತೆರೆದು, ಬನ್ನಿ ಬನ್ನಿ ಮಾಧವಣ್ಣ ಒಳಗೆ ಎಂದು ಆದರದಿಂದ ಉಪಚಾರ ಮಾಡಿ ನಂತರ ಸುಬ್ಬಣ್ಣನವರ ಕಡೆಗೆ ತಿರುಗಿ, ಅಂತೂ ನೀವು ಮಾಧವನನ್ನು ಶ್ರಮಪಟ್ಟು ಕರೆದುಕೊಂಡು ಬಂದರೆಂದು ಕಾಣುತ್ತೆ ಎಂದು ನಗುತ್ತಾ ಕೇಳಿದ್ದಕ್ಕೆ ಸುಬ್ಬಣ್ಣನವರು, ಅಯ್ಯೋ ಅದ್ಯಾಕೆ ಕೇಳ್ತೀಯಮ್ಮ, ಅದೊಂದು ದೊಡ್ಡ ಕಥೆನೇ. ನಿಮ್ಮ ಹೆಸರನ್ನು ಬಹಳ ಉಪಯೋಗಿಸಿಕೊಂಡ್ಬಿಟ್ಟೆ ಕಣಮ್ಮ. ನೀವು ಬರಲೇಬೇಕೆಂದು ಹೇಳಿದರೆಂದು ಹೇಳಿದ ಮೇಲೆ ಆಸಾಮಿ ಹೊರಡಲು ಮನಸ್ಸು ಮಾಡಿದ. ಆಹಾ, ಅಂತೂ ಸುಬ್ಬಣ್ಣನವರು ರುಕ್ಮಿಣಿ ಅಕ್ಕನ ಹೆಸರನ್ನು ಹೇಳಿ ನನ್ನನ್ನು ಬಲೆಗೆ ಬೀಳಿಸಲು ಸಂಚು ಮಾಡಿದಂತೆ ಕಾಣುತ್ತೆ. ಇದಕ್ಕೆ ರುಕ್ಮಿಣಿ ಅಕ್ಕನ ಬೆಂಬಲ. ಅಕ್ಕ, ನಾನು ಈಗೇನು ತೊಂದರೆ ಕೊಟ್ಟಿದ್ದೆ ಅಂತ ನಿನ್ನ ತಮ್ಮನಿಗೆ ಬಂಧನ ಏರ್ಪಾಡು ಮಾಡಿದ್ದೀರಲ್ಲ. ಆ ಮಾತನ್ನು ರುಕ್ಮಿಣಿ ಕೇಳದಂತೆ ನಟಿಸುತ್ತಾ, ಪಾಪ ಈಗ ತಾನೇ ಬಂದಿದ್ದೀರಾ, ಸ್ವಲ್ಪ ಸುಧಾರಿಸ್ಕೊಳ್ಳಿ, ಊಟವೆಲ್ಲ ಮುಗಿದ ಮೇಲೆ ನಿಧಾನವಾಗಿ ಮಾತನಾಡೋಣ ಎಂದು ಹೇಳುತ್ತಾ ಭಟ್ಟರಿಗೆ ಕಾಫಿ ತರಲು ಹೇಳಿ ಒಳಗೆ ಹೋದ್ಲು. ಮಧ್ಯಾಹ್ನ ಊಟವೆಲ್ಲ ಮುಗಿದು ಎಲ್ಲರೂ ಆರಾಮವಾಗಿ ಕುಳಿತಾಗ ರಾಮರಾಜರು ವಿಷಯವನ್ನು ಮಾಧವನಿಗೆ ಸೂಕ್ಷ್ಮವಾಗಿ ತಿಳಿಸಿ ನಂತರ, ಮಾಧವ, ನಾವು ನಿಮ್ಮ ಅಭಿಪ್ರಾಯವನ್ನು ಕೇಳಿದ್ದೇವೆ, ನಿಮ್ಮ ಅಭಿಪ್ರಾಯ ತಿಳಿಸಿ. ಆದರೆ ನಾವು ಈ ವಿಷಯದಲ್ಲಿ ಬಲವಂತ ಮಾಡ್ತೇವೆಂದು ಖಂಡಿತ ಭಾವಿಸಬಾರ್ದು. ಏಕೆಂದರೆ ನಾಳೆ ನೀವು ಸಮಾಜದಲ್ಲಿ ಬಾಳಬೇಕಾದವರು. ನಿಧಾನವಾಗಿ ಯೋಚಿಸಿ ಉತ್ತರ ಕೊಡಿ. ಈಗಾಗಲೇ ಹೇಳಬೇಕೆಂದೇನೂ ಇಲ್ಲ.
ಈ ಮಾತಿಗೆ ಮಾಧವನು, ಯೋಚಿಸುವುದೇನೂ ಇಲ್ಲ. ಆದರೆ ನಾನು ಮೊದಲಿನಿಂದಲೂ ಮದುವೆಯ ಜಂಜಾಟಕ್ಕೆ ಬೀಳಬಾರದೆಂದುಕೊಂಡಿದ್ದೆನು. ಯಾಕೆಂದರೆ ನನಗೆ ಡಾಕ್ಟರಾಗಿ ಜನಸೇವೆಯನ್ನು ಮಾಡಬೇಕೆಂಬ ಆಸೆ ಇತ್ತು. ಆದರೆ ಪರಿಸ್ಥಿತಿ ನನ್ನ ಆಸೆಯನ್ನು ಈಡೇರಿಸಲಿಲ್ಲ. ಹೋಗಲಿ, ಬೇರೆ ಯಾವ ರೂಪದಿಂದಾದರೂ ಜನರಿಗೆ ಒಂದಿಷ್ಟು ಸೇವೆ ಮಾಡುವುದಾದರೆ ಈ ಮೂಲಕವಾದರೂ ನನ್ನ ಮಾತೃಭೂಮಿಯ ಋಣ ತೀರಿಸಬೇಕೆಂದು ಹಂಬಲವಿದೆ. ಆತನ ಮಾತನ್ನು ತಡೆಯುತ್ತಾ ರಾಮರಾಜರವರು, ಅಲ್ಲ ಮಾಧವ, ನೀನು ದೇಶ ಸೇವೆ ಮಾಡಬೇಕಾದರೆ ಮದುವೆಯ ಯಾವ ರೀತಿ ಅಡ್ಡಿಪಡಿಸುತ್ತದೆ? ನನಗೆ ಅರ್ಥವಾಗೋದಿಲ್ಲಪ್ಪ. ವಿಮಲಾಳನ್ನು ಮದುವೆಯಾಗಿ ಅವಳಿಗೆ ರಕ್ಷಣೆ ಕೊಡೋದು ಒಂದು ರೀತಿಯ ಜನಸೇವೆ ಎನ್ನುತ್ತಲೇ ನಿನ್ನ ಅಭಿಪ್ರಾಯ. ಒಬ್ಬ ಅಬಲೆಯನ್ನು ಉದ್ಧಾರ ಮಾಡಿದ ಪುಣ್ಯ ಬರುವುದಿಲ್ವೇನಯ್ಯ? ಆ ಮಾತಿಗೆ ಅದು ಸರಿ, ನೀವು ಹೇಳೋದು ಒಂದು ರೀತಿಯಲ್ಲಿ ಸರಿ ಎಂದನು. ಆಗ ಸುನಂದಮ್ಮ, ನೋಡಿ ಮಾಧವ, ವಿಮಲಾಳಿಗೂ ಕೂಡ ನೀವು ನಿಮ್ಮ ಉದ್ದೇಶವನ್ನು ತಿಳಿಸಿಕೊಡಿ. ಅವಳು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಸಹಾಯ ಮಾಡಬಹುದಲ್ವಾ? ಆ ಮಾತಿಗೆ ಉತ್ತರ ಕೊಡಲು ಯೋಚಿಸುವನಂತೆ ತಲೆಯ ಕೂದಲಿನಲ್ಲಿ ಬೆರಳಾಡಿಸಿಕೊಂಡನು. ನೋಡಿ ರುಕ್ಮಿಣಿ, ಕೀಟಲೆ ಮಾಡುವ ಉದ್ದೇಶದಿಂದ ಮಾಧವಣ್ಣ, ಹೋಗಲಿ, ನಿಮಗೆ ಬೇರೆ ಹೆಣ್ಣನ್ನು ಮದುವೆ ಆಗುವ ಆಸೆ ಇದ್ರೆ ಹೇಳಿ. ಅದಕ್ಕಾಗಿ ಪಾಪ ನೆಪ ಹೂಡಲು ನೀವೆಷ್ಟು ಕಷ್ಟಪಡಬೇಕು. ಛೇಛೆ, ನನಗೆ ಜ್ಞಾಪಕ ಬಂತು, ಹೇಮಾಳನ್ನು ನೀವು ಮೆಚ್ಚಿದ್ರೆ ಹೇಳಿ. ಅತ್ತಮ್ಮನವರಿಗೆ ಈಗಲೇ ಕಾಗದ ಬರೆದು. ಆಕೆ ಇನ್ನು ಮಾತೇ ಮುಗಿಸಿರಲಿಲ್ಲ, ಮಾಧವ ಜೋರಾಗಿ ನಕ್ಬಿಟ್ಟ. ರುಕ್ಮಿಣಿ ಕಡೆ ತಿರುಗಿ ಕೈ ಮುಗಿಯುತ್ತಾ, ಆಹಾ, ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ನಾನು ನಿಮಗೇನು ಅಪಕಾರ ಮಾಡಿದ್ದೇನೋ? ನೀವು ಹೇಮಾಳಂಥ ಹೆಣ್ಣನ್ನು ನನಗೆ ಗಂಟು ಹಾಕಿ ನನ್ನ ಪಡಬಾರದ ಕಷ್ಟ ಕೊಟ್ಟು ನೋಡಲು ಇಷ್ಟು ದಿನದಿಂದ ಹಂಬಲಿಸುತ್ತಿರುವಿರೇ? ನಿಮಗೆ ನನ್ನ ಮೇಲೆ ಕೋಪವಿದ್ರೆ ಚೆನ್ನಾಗಿ ಮನಸ್ಫೂರ್ತಿ ಬೈರಿ, ಅದು ಬಿಟ್ಟು ಈ ಥರ ಸೇಡನ್ನು ತೀರಿಸ್ಕೊಳ್ಬೇಡಿ. ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು ಮಾಡಿ ನಾನು ಸಾಯೋವರೆಗೂ ನಿಮಗೆ ಗುಲಾಮನಾಗೇ ಇರ್ತೇನೆ ಎಂದು ನಾಟಕೀಯವಾಗಿ ನುಡಿದಾಗ ಎಲ್ಲರೂ ನಗತೊಡಗಿದರು. ಮಾಧವ ರಾಮರಾಜರವರ ಕಡೆ ತಿರುಗಿ, ನೋಡಿ ಸರ್, ನೀವು ನನ್ನ ಜೀವನವನ್ನು ಕುರಿತು ಕೇಳಲಿಲ್ಲ, ನಾನೇ ತಿಳಿಸಿಬಿಡ್ತೇನೆ. ನಾನು ನನ್ನ ತಮ್ಮ ಈಗ ಇಬ್ಬರೇ. ನಮ್ಮ ತಂದೆ ತಾಯಿಯವರು ಸಾಕಷ್ಟು ಸ್ಥಿತಿವಂತರೇ, ನಮ್ಮನ್ನು ಬಹಳ ಪ್ರೀತಿಯಿಂದ ಸಾಕ್ತಾ ಇದ್ರು. ಆದರೆ ನಮ್ಮ ದುರದೃಷ್ಟ, ರೈಲ್ವೆ ಅಪಘಾತದಲ್ಲಿ ಅವರಿಬ್ಬರೂ ತೀರ್ಕೊಂಡ್ರು. ಆಗ ನಮ್ಮ ಚಿಕ್ಕಪ್ಪ ನಮ್ಮನ್ನು ನೋಡಿಕೊಂಡ್ರು. ನಮ್ಮ ಆಸ್ತಿಯ ಮೇಲ್ಚಾರಣೆಯನ್ನು ಅವರೇ ನೋಡ್ಕೊಳ್ತಾ ಇದ್ದು. ನಾವು ತಿಳುವಳಿಕೆ ವಯಸ್ಸಿಗೆ ಬಂದ ಮೇಲೂ ಸಹ ನಮ್ಮ ಆಸ್ತಿಯನ್ನು ನಮಗೆ ವಹಿಸಿಕೊಡದೆ ತಾವೇ ನೋಡ್ಕೊಳ್ತಾ ಇದ್ರು. ನಾವು ಸಂಕೋಚದಿಂದ ಅದರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಲು ಸಾಧ್ಯವಾಗಲಿಲ್ಲ. ಹೀಗೆ ನಮ್ಮ ಒಳ್ಳೆತನದ ದುರುಪಯೋಗ ಪಡೆದು ನನ್ನ ಹಾಗೂ ನನ್ನ ತಮ್ಮನ ಆಸ್ತಿಯಿಂದ ವಂಚಿತರನ್ನಾಗಿ ಮಾಡಲು ನಡೆಸಿ ಮೋಹದಿಂದ ಎಲ್ಲವನ್ನೂ ತಮ್ಮ ಹೆಸರಿಗೆ ಬರೆದುಕೊಂಡ್ರು. ಅಂದಿನಿಂದ ನಾನು ಓದೋದನ್ನು ಅರ್ಧದಲ್ಲೇ ನಿಲ್ಲಿಸಿ ನನ್ನ ತಮ್ಮನ ಭವಿಷ್ಯದ ಕಡೆ ಹೆಚ್ಚಿನ ಗಮನ ಕೊಟ್ಟು ವ್ಯಾಪಾರದಿಂದ ಬಂದ ಗಳಿಕೆಯೆಲ್ಲ ನಾನು ನನ್ನ ತಮ್ಮನ ವಿದ್ಯಾವಂತನನ್ನಾಗಿ ಮಾಡಿದೆ. ಈಗ ಅವನು ಸರ್ಕಾರಿ ಉದ್ಯೋಗದಲ್ಲಿ ಇದ್ದು ನೆಮ್ಮದಿಯಾಗಿದ್ದಾನೆ. ನಾನು ಈಗ ಎಲ್ಲ ಜವಾಬ್ದಾರಿಯಿಂದ ಮುಕ್ತಿ ಹೊಂದಿ ನನ್ನ ಹಾಗೆ ಬಾಲ್ಯದಲ್ಲೇ ತಂದೆ ತಾಯಿಯರನ್ನು ಕಳೆದುಕೊಂಡ ತಬ್ಬಲಿಗಳ ಸೇವೆ ಮಾಡಬೇಕೆಂಬ ಹಂಬಲ ಹೊಂದಿ ಹೀಗೆ ಜೀವನ ಸಾಗಿಸ್ತಾ ಇದ್ದೀನಿ. ಇಂಥ ಸಂಸಾರದ ಆಸಕ್ತಿಯಿಂದ ದೂರನಾದ ನನ್ನನ್ನು ಮತ್ತೆ ಸಂಸಾರ ಚಕ್ರಕ್ಕೆ ಸಿಲುಕಿಸಲು ನೀವೆಲ್ಲ ಯೋಚಿಸ್ತಾ ಇದ್ದೀರಿ. ನೀವು ನನಗೆ ಮುಂದೆ ನನ್ನ ಪತ್ನಿಯನ್ನು ಸುಖವಾಗಿ ಇಡುವಷ್ಟು ಚೈತನ್ಯ ಇದೆಯೇ ಎನ್ನುವುದು ಮದುವೆಗೆ ಮೊದಲೇ ನೀವುಗಳು ಯೋಚಿಸೋದು ಒಳ್ಳೆಯದೆಂದು ಭಾವಿಸ್ತೇನೆ. ಮಾಧವನು ಹೇಳಿದ ಮಾತುಗಳನ್ನು ಕೇಳಿದ ರಾಮರಾಜರವರು, ಅಲ್ಲ ಮಾಧವ, ನಾವಿಬ್ಬರೇ ಎನ್ನುತ್ತೀರ, ಮತ್ತೆ ಸುಭದ್ರಮ್ಮ ನಿಮ್ಮ ಸ್ವಂತ ಅಕ್ಕನಲ್ಲವೇ? ಆ ಮಾತಿಗೆ ಮಾಧವನು ನಗುತ್ತಾ, ಅವರು ನನಗೆ ಯಾವ ರೀತಿಯಲ್ಲೂ ಅಕ್ಕನಲ್ಲ, ಅವರು ನಮ್ಮ ದೂರದ ಸಂಬಂಧಗಳು. ಸುಭದ್ರಮ್ಮನವರ ಪತಿ ನಾರಾಯಣಪ್ಪನವರು ನಮ್ಮ ಕುಟುಂಬದ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡಿದ್ದವರು. ನಮ್ಮ ತಂದೆ ತಾಯಿಯ ಗತಿಸಿದ ನಂತರ ಅವರು ಅಷ್ಟೇ ಅಭಿಮಾನವನ್ನು ನಮ್ಮಿಬ್ಬರ ಮೇಲೆ ಇಟ್ಟಾಗ ಹಾಗಾಗಿ ನಮ್ಮನ್ನು ಅವರ ಮನೆಗೆ ಕರೆದುಕೊಂಡು ಹೋಗಿ ಉಪಚರಿಸ್ತಿದ್ರು. ಸುಭದ್ರಮ್ಮ ಸಹ ನಮ್ಗಳನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ತಾ ನಮ್ಮನ್ನು ತನ್ನ ಹಿರಿಯಕ್ಕನ ಹಾಗೆ ಭಾವಿಸಿ ಹಾಗೆ ಕರೆಯಲು ಹೇಳಿದ್ದರಿಂದ ನಾವು ಅವರನ್ನು ಒಡ ಹುಟ್ಟಿದ ಅಕ್ಕನಂತೆ ಭಾವಿಸಿ ಅಭಿಮಾನದಿಂದ ಕಾಣ್ತಾ ಇದ್ವಿ. ಆದರೆ ನಂತರ ನನಗೆ ಆಕೆಯ ಆ ಪ್ರೀತಿಯ ಹಿಂದೆ ಒಂದು ಸ್ವಾರ್ಥದ ಎಳೆ ಕಾಣತೊಡಗಿತು. ಏಕೆಂದರೆ ಅವರ ಏಕೈಕ ಮುದ್ದು ಪುತ್ರಿ ಹೇಮಾಳನ್ನು ನನಗೆ ಗಂಟು ಹಾಕುವ ಉದ್ದೇಶವಿತ್ತು ಎಂದು. ಆದರೆ ನಾನು ಅದನ್ನು ಗಮನಕ್ಕೆ ತೆಗೆದುಕೊಳ್ಳದ ಮುಂಚೆ ಅವರ ಮನೆಯ ಬಳಕೆಯನ್ನು ಇಟ್ಕೊಂಡಿದ್ದೆ. ರುಕ್ಮಿಣಿ ಅಕ್ಕ ಸಹ ನನ್ನನ್ನು ಬಹಳ ವಿಶ್ವಾಸದಿಂದ ನೋಡ್ಕೊಳ್ತಾ ಇದ್ದಿದ್ರಿಂದ ನನಗೆ ಆ ಮನೆ ನಮ್ಮ ಮನೆಯಷ್ಟೇ ಅಭಿಮಾನ ಉಂಟಾಗಿತ್ತು. ಆ ಮಾತನ್ನು ಕೇಳುತ್ತಾ ಕುಳಿತ ರುಕ್ಮಿಣಿ ಮಧ್ಯದಲ್ಲಿ ಮಾತನಾಡಿ, ಹೋ ಮಾಧವಣ್ಣ, ಅದಕ್ಕೆ ನಮ್ಮ ಅತ್ತೆ ವಿಮಲಾಳ ವಿಷಯದಲ್ಲಿ ಮಾಡಿದ ಅನ್ಯಾಯಕ್ಕೆ ನಿಮ್ಮ ಆ ಮನೆಯ ಅಭಿಮಾನವೇ ಕಾರಣವಾಯಿತಲ್ವೇ ಎಂದಾಗ ಮಾಧವ ಖೇದದ ಧ್ವನಿಯಿಂದ, ಹೋ ರುಕ್ಮಿಣಿ ಅಕ್ಕ, ನಾನು ಮುಂದಾಲೋಚಿಸದೆ ನನ್ನ ಅಜ್ಞಾನದ ಅತಿರೇಕದಿಂದ ಆಕೆಯ ಜೀವನವನ್ನೇ ಹಾಳು ಮಾಡಿದೆ ಎನ್ನುವ ಕೊರಗು ಈಗಲೂ ಸಹ ನನ್ನನ್ನು ಕಾಡುತ್ತಾ ಇದೆ ಎಂದು ಮೆಲ್ಲಗಿನ ಧ್ವನಿಯಲ್ಲಿ ನುಡಿದನು. ಮಾಧವಣ್ಣ, ನೀವು ಆಗ ವಿಮಳಳಿಗೆ ಅನ್ಯಾಯ ಮಾಡಿದರೆಂಬ ಆತ್ಮ ನಿಮ್ಮನ್ನು ಕಾಡುತ್ತಾ ಇದ್ದರೆ ಈಗ ಅದಕ್ಕೆ ಪರಿಹಾರ ಮಾರ್ಗ ಕಂಡು ಬರುತ್ತಾ ಇದೆ. ಅದು ನಿಮ್ಮ ಕೈಯಲ್ಲೇ ಇದೆ. ಯೋಚಿಸಿ ಒಂದು ನಿರ್ಧಾರಕ್ಕೆ ಬನ್ನಿ ಮಾಧವಣ್ಣ ಎಂದು ಹೇಳಿ ರುಕ್ಮಿಣಿ ಮಾತನ್ನು ನಿಲ್ಲಿಸಿದ್ಲು. ಅದೇ ಮಾತಿನ ಎಳೆಯನ್ನು ಹಿಡಿದ ರಾಮರಾಜರು, ಮಾಧವ, ನೀವು ಹೆಂಡತಿಯನ್ನು ಸಾಕುವ ಚೈತನ್ಯ ಇದೆಯೇ ಎನ್ನುವ ಸಂದೇಹ ನಿಮ್ಮಲ್ಲಿದೆ. ಆದರೆ ಯಾವ ವ್ಯಕ್ತಿಗೆ ಆಗಲಿ, ಯಾವ ವಿಷಯದಲ್ಲೇ ಆಗಲಿ ಆತ್ಮವಿಶ್ವಾಸವಿದ್ದರೆ ಯಾವ ಕೆಲಸದಲ್ಲಾಗಲಿ ಯಶಸ್ಸು ಸಾಧಿಸಬಹುದು. ಇದೇನೋ ಹೊಸ ಮಾತಲ್ಲ. ಪ್ರೀತಿ, ವಿಶ್ವಾಸ, ಜೀವನದಲ್ಲಿ ಹುಮ್ಮಸ್ಸು ಇದ್ದರೆ ಪತಿ ಪತ್ನಿ ಇರುವಷ್ಟರಲ್ಲೇ ಸಂತೃಪ್ತಿಕರವಾದ ಜೀವನ ನಿರ್ವಹಣೆ ಮಾಡಬಹುದೆಂಬ ವಿಶ್ವಾಸ ಇಟ್ಕೊಂಡ್ರೆ ಸಾಕು. ಇದೇ ನನ್ನ ಉತ್ತರ ಮಾಧವ ನಿಮ್ಮ ಸಂದೇಹಕ್ಕೆ. ರುಕ್ಮಿಣಿಯ ಹಾಗೂ ರಾಮರಾಜರವರು ಮಾತುಗಳನ್ನು ಕೇಳಿದ ಮಾಧವನು ಮನಸ್ಸಿನಲ್ಲಿ ಅನೇಕ ವಿಚಾರಗಳು ಮಂಥನ ನಡೆಸಿ ಕಡೆಗೆ, ಹೌದು, ಅವರುಗಳು ಹೇಳಿದ್ದು ಸರಿ. ನಾನು ಅರಿಯದೆಯೇ ಮಾಡಿದ ತಪ್ಪಿಗೆ ಒಂದು ಅಮಾಯಕ ಸ್ತ್ರೀ ಪಡಬಾರದ ಕಷ್ಟಗಳನ್ನು ಅನುಭವಿಸಲು ಕಾರಣಭೂತನಾದ ನಾನು ನನ್ನಿಂದ ಅಪವಾದ ಹೊಂದಿದ ಆಕೆಯನ್ನು ಮದುವೆಯಾಗಿ ಅಪವಾದ ಮುಕ್ತಳನ್ನಾಗಿ ಮಾಡಿ ಬಾಳು ಬೆಳಗಿಸಿದ ಮಾತ್ರಕ್ಕೆ ಹೃದಯದಲ್ಲಿ ಅಡಗಿದ ಮೋಸ ಮಾಡಿದನೆಂಬ ಅಪರಾಧ ಪ್ರಜ್ಞೆ ಮಾಯವಾಗೋದರಲ್ಲಿ ಸಂದೇಹವೇ ಇಲ್ಲ ಎಂದು ಯೋಚಿಸಿ ಅಂತಿಮ ನಿರ್ಧಾರವನ್ನು ಕೈಗೊಂಡನು. ಹಾಗೂ ರಾಮರಾಜರವರು ಕುರಿತು, ಆಗಲಿ ಸರ್, ನೀವೆಲ್ಲ ಇಷ್ಟೆಲ್ಲ ಭರವಸೆ ಕೊಟ್ಟ ಮೇಲೆ ನನ್ನಂಥ ಅಪ್ರಯೋಜಕನ ಮನಸ್ಸಿನಲ್ಲಿ ಕೂಡ ಏನೋ ಒಂದು ವಿಧವಾದ ನಂಬಿಕೆ ಬರತೊಡಗಿದೆ. ಆಗಲಿ, ವಿಮಲಾಳನ್ನು ಮದುವೆಯಾಗಲು ನಂದೇನೂ ಅಭ್ಯಂತರವಿಲ್ಲ ಸರ್. ಆ ಮಾತನ್ನು ಕೇಳಿ ಅಲ್ಲಿದ್ದವರಿಗೆಲ್ಲ ಹಿಡಿಸಲಾರದಷ್ಟು ಸಂತೋಷವಾಯಿತು. ಎಲ್ಲರೂ ಮನಸ್ಸಿನಲ್ಲೇ ಮಾಧವನ ಸ್ಥೈರ್ಯವನ್ನು ಮೆಚ್ಚಿದ್ರು. ಸುಬ್ಬಣ್ಣನವರಂತೂ ಮನಸ್ಸಿನ ಭಾವವನ್ನು ಮಾತುಗಳಲ್ಲಿ ವ್ಯಕ್ತಪಡಿಸಿಯೇ ಬಿಟ್ರು. ಮಾಧವ, ನೀವು ನಿಜವಾಗಿಯೂ ಧೀರರೆಂದು ಹೇಳಬೇಕು. ಏಕೆಂದರೆ ಇಂತಹ ಪರಿಸ್ಥಿತಿಯಲ್ಲಿರುವ ವಿಮಲಾಳಂತಹ ಹುಡುಗಿಯನ್ನು ಮದುವೆಯಾಗಲು ಮುಂದೆ ಬರುವ ಮಾತು ಸಾಧಾರಣವೇ ಅಲ್ಲ. ಆದರೆ ಅವರು ಅತ್ಯಂತ ಭಾವಪರವಶರಾಗಿದ್ದರಿಂದ ಮಾತನ್ನು ಪೂರ್ಣಗೊಳಿಸಲಾಗಲಿಲ್ಲ. ಆದರೆ ಅಲ್ಲಿದ್ದವರಿಗೆಲ್ಲರಿಗೂ ಅವರ ಆಂತರಿಕ ಭಾವನೆ ಅರ್ಥವಾಗಿ ಮೌನವಾಗಿ ತಲೆದೂಗಿದ್ರು. ಎಲ್ಲರೂ ಮಾತನಾಡುತ್ತಿರುವಾಗ ವಿಮಲಾಳ ತಲೆಯಲ್ಲಿ ದಾರುಣವಾದ ವಿಚಾರ ಚಕ್ರ ಸುತ್ತುತ್ತಲೇ ಇತ್ತು. ಅವಳು ಅವರೆದುರಿಗೆ ಬರಲು ನಾಚಿಕಿಕೊಂಡು ರೂಮಿನಲ್ಲೇ ಒಬ್ಬಳೇ ಕುಳಿತಿದ್ಲು. ಅವಳು ಮುಂದಿರೋದು ಎರಡೇ ಮಾರ್ಗ. ಒಂದು, ವಿಧವೆಯ ಬಾಳನ್ನು ಬಾಳುತ್ತಾ ಅವರಿವರ ಮನೆಯಲ್ಲಿ ಹಂಗಿನ ಅನ್ನ ತಿಂದುಕೊಂಡು ಬಾಳಬೇಕು. ಎರಡನೆಯದು, ಯಾವುದಾದರೂ ಕೆಲಸಕ್ಕೆ ಸೇರಿಕೊಂಡು ಒಂಟಿಯಾಗಿ ಜೀವನ ಮಾಡಬೇಕು. ಇವೆರಡನ್ನು ಬಿಟ್ಟರೆ ಮೂರನೆಯದು ಮತ್ತೊಮ್ಮೆ ಮದುವೆಯಾಗಿ ಸಮಾಜದ ಬಹಿಷ್ಕೃತ ವ್ಯಕ್ತಿಯಾಗಿ ತನ್ನದೇ ಸಂಸಾರ ಜೀವನದಲ್ಲಿ ಲೀನಳಾಗೋದು. ಆದರೆ ಸಮಾಜ, ಅಬ್ಬಾ, ಒಬ್ಬಂಟಿಗಳಾಗಿ ನಿಂತು ಎದುರಿಸೋದೆಂದರೆ ಅವಳ ಮೈಯೊಮ್ಮೆ ಹೆದರಿಕೆಯಿಂದ ಸೂಕ್ಷ್ಮವಾಗಿ ಕಂಪಿಸಿತು. ಆದರೆ ಪತಿಯ ಪೂರ್ಣ ಪ್ರೇಮ ತನ್ನ ಕಡೆಗಿದ್ರೆ ಸಮಾಜ ಏನ್ ಮಾಡುತ್ತದೆ?
ಸುನಂದಮ್ಮ, ರಾಮರಾಜರು, ಸುಬ್ಬು ಮಾವ, ರುಕ್ಮಿಣಿ ಇಂತಹ ಕೆಲವೇ ಸಹೋದ್ಯೋಗಿ ವ್ಯಕ್ತಿಗಳ ಸಹಾನುಭೂತಿಗೆ ಸಿಕ್ಕಿದ್ರೆ ಸಾಕು ಎಂದು ಯೋಚಿಸುವಾಗ ರುಕ್ಮಿಣಿ ಅವಳ ಬಳಿ ಬಂದು, ಅಪ್ಪಾಜಿ ಕರೀತಾ ಇದ್ದಾರೆ ಬಾ ಎಂದು ಕರೆದುಕೊಂಡು ಹೋದ್ಲು. ಆಗ ರಾಮರಾಜರು, ವಿಮಲಾಳ ಮಾಧವ ಒಪ್ಪಿದ್ದಾರೆ, ನಿನ್ನ ಅಭಿಪ್ರಾಯ ಹೇಳ್ಬಿಡಮ್ಮ ಎಂದಾಗ ವಿಮಳ ಮೃದುವಾಗಿ, ನಿಮ್ಮೆಲ್ಲರ ಇಚ್ಛೆಯೇ ನನ್ನ ಇಚ್ಛೆ ಎಂದ್ಲು. ಹುಕ್ಕಿ ಬಂದ ಕಣ್ಣೀರನ್ನು ಒರೆಸಿಕೊಂಡು ಸುಬ್ಬಣ್ಣನವರು, ವಿಮಲಾ, ರಾಮರಾಜರವರು ಸುನಂದಮ್ಮನವರು ನಿನ್ನ ಗತಿಸಿದ ತಂದೆ ತಾಯಿಗಳ ಸ್ಥಾನದಲ್ಲಿರೋದ್ರಿಂದ ಅವರಿಗೆ ಮೊದಲು ನಮಸ್ಕಾರ ಮಾಡಮ್ಮ ಎಂದರು. ಆ ಮಾತಿಗೆ ರಾಮರಾಜರು, ಚೇಚೆ, ಎಲ್ಲಿಯಾದರೂ ಉಂಟೆ, ನೀವು ಪ್ರಯತ್ನ ಮಾಡಿದ್ದಕ್ಕೆ ಅವಳ ಜೀವನ ಇಂದು ನಿಲುಗಡೆಗೆ ಬಂತು, ಅವರಿಗೆ ಮೊದಲು ನಮಸ್ಕರಿಸಮ್ಮ ಎಂದಾಗ ಮಾಧವನು ನಗು ನಗುತ್ತಾ, ಅಯ್ಯೋ ಅದಕ್ಕೇನು ಸಂದೇಹ, ಒಂದು ಕಡೆಯಿಂದ ಎಲ್ರಿಗೂ ನಮಸ್ಕಾರ ಮಾಡ್ಕೊಂಡು ಬಂದ್ರಾಯ್ತಪ್ಪ ಎಂದಾಗ ರುಕ್ಮಿಣಿ, ಹೌದೌದು, ರಾಯರು ತಮಗೆ ನಮಸ್ಕಾರ ಸಿಗಲಿ ಅಂತ ತಾನೇ ಹೇಳ್ತಾ ಇರೋದು ಎಂದಾಗ ಅಲ್ಲಿ ನಗುವಿನ ಅಲೆಯೇ ಎದ್ದಿತು. ಸರಳವಾದ ರೀತಿಯಲ್ಲಿ ವಿಮಲಾಳು ಹಾಗೂ ಮಾಧವನಿಗೆ ವಿವಾಹ ನೆರವೇರಿಸಲಾಯಿತು. ರಾಮರಾಜರು ಆಪ್ತ ಸ್ನೇಹಿತರು ಹಾಗೂ ಸಿಬ್ಬಂದಿ ಮಾರ್ಗದವರು ಮದುವೆಗೆ ಆಗಮಿಸಿದರು. ರುಕ್ಮಿಣಿ ತನ್ನ ಆಪ್ತ ಗೆಳತಿಯನ್ನು ಕರೆದ್ಲು. ಮಾಧು ತನ್ನ ಗೆಳೆಯರಾದ ನಾಣಿ, ಸೀನಾ, ಕಂಟಿಯನ್ನು ಕರೆತಂದಿದ್ನು. ಸುಬ್ಬಣ್ಣನವರಂತೂ ಬಹಳ ಸಂಭ್ರಮದಿಂದ ಓಡಾಡಿ ಎಲ್ಲರನ್ನೂ ಉಪಚರಿಸುವ ಭಾರವನ್ನು ವಹಿಸಿಕೊಂಡಿದ್ರು. ಹಿಂದ್ಗಡೆ ಎಷ್ಟೋ ಜನರು ಅಪಹಾಸ್ಯ ಮಾಡಿಕೊಂಡ್ರು ಸಹ ಅದನ್ನು ಗಣನೆಗೆ ತಾರದೆ ವಿವಾಹ ವಿಧಿಯನ್ನು ಧೈರ್ಯದಿಂದ ನೆರವೇರಿಸುತ್ತಲೇ ಬಿಟ್ರು. ವಿಮಲಾಳನ್ನು ರಾಮರಾಯರೇ ಧಾರೆ ಎರೆದುಕೊಟ್ರು. ಅಂತೂ ವಿಮಲಾ ಮಾಧುವಿನ ಮಡದಿಯಾದ್ಲು. ಒಮ್ಮೆ ವಿಧಿ ಆಟ ವಂಚಿಸಿತ್ತು. ಈಗ ಅದು ಸೋಲನೊಪ್ಪಿ ವಿಮಲಾಳ ಕೈಯನ್ನು ಮಾಧವನಿಗೆ ಕೈಗೊಪ್ಪಿಸಿ ನಕ್ಕಿತು. ಆದರೆ ಅದು ವಂಚನೆಯ ನಗುವೆಂದು ಯಾರೂ ವಿಧಿ ವಿಧಿಸಲಾದ ಬಗ್ಗೆ ಯೋಚಿಸಲೇ ಇಲ್ಲ. ಮದುವೆಯಾದ 2 ದಿನಗಳ ಬಳಿಕ ಮಾಧವ ವಿಮಲಾಳನ್ನು ಕರೆದುಕೊಂಡು ಹೋಗಲು ಸಿದ್ಧನಾದ. ಔತಣ ಭರ್ಜರಿಯಾಗಿ ಏರ್ಪಡಿಸಲಾಗಿತ್ತು. ರುಕ್ಮಿಣಿ ತನ್ನ ಪರವಾಗಿ ಒಳ್ಳೆಯ ರೇಷ್ಮೆಯ ಸೀರೆಯನ್ನು ಮಡಿಲು ತುಂಬಿದ್ಲು. ವಿಮಲಾಳನ್ನು ಹತ್ತಿರ ಕರೆದು ರಾಮರಾಯರು ಒಂದು ಕವರನ್ನು ಕೊಟ್ಟು, ಸಮಾಜದಲ್ಲಿ ಉಪಯೋಗಿಸಿಕೊಳ್ಳಮ್ಮ, ಸಮಯದಲ್ಲಿ ಉಪಯೋಗಿಸಿಕೊಳ್ಳಮ್ಮ ಎಂದರು. ಅವರುಗಳ ಜೊತೆ ಸುಬ್ಬಣ್ಣನವರು ಹೊರಟರು. ಎಲ್ಲರೂ ಬಾಗಿಲ ಬಳಿ ಬಂದು ಅವರನ್ನು ಬೀಳ್ಕೊಟ್ಟಾಗ ಸುನಂದಮ್ಮನವರ ಕಣ್ಣಿನಲ್ಲಿ ನೀರಿನ ಬಿಂದು ತುಳುಕುತ್ತಾ ಇತ್ತು. ಸುಬ್ಬಣ್ಣನವರು ಸಂತೋಷದಿಂದ 4-6 ದಿನಗಳು ವಿಮಲಾಳು ಹಾಗೂ ಮಾಧವನ ಮನೆಯಲ್ಲಿ ಕಳೆದು ಮತ್ತೊಮ್ಮೆ ತಮ್ಮ ಯಾತ್ರೆ ಮುಂದುವರಿಸಲು ಹೊರಟರು. ವಿಮಲಾಳಂತೂ, ಸುಬ್ಬು ಮಾವ ನೀವು ಇಲ್ಲೇ ಇದ್ಬಿಡಿ, ನನಗೆ ಅಪ್ಪನನ್ನೇ ನೆನಪಿಸಿಕೊಳ್ಳುವಂತಾಗತ್ತೆ. ಮಾಧವನು ಸಹ ಅವರನ್ನು ಅಲ್ಲೇ ಇದ್ದು ಬಿಡಲು ಬಲವಂತ.
ಮಾಡಿದಾಗ ಸುಬ್ಬಣ್ಣನವರು, ವಿಮಲಾ, ನನ್ನ ಕೆಲಸ ಮುಗೀತು ಕಣಮ್ಮ. ನಿಮ್ಮ ಅಪ್ಪನಿಗೆ ಕೊಟ್ಟ ಮಾತು ನಡೆಸಿಕೊಟ್ಟೆ. ಇನ್ನು ಕೇವಲ ಕೆಲವು ಕಾಲವಾದರೂ ದೇವರ ಸೇವೆಯಲ್ಲಿ ಕಳೆಯೋಣಮ್ಮ. ಏನೋ ಪೂರ್ವಾರ್ಜಿತ ಕರ್ಮಫಲ ಏನಿತ್ತೋ ಸಂಸಾರದ ದುಃಖವನ್ನೆಲ್ಲ ಅನುಭವಿಸಲೇಬೇಕಾಯಿತು. ಇನ್ನು ಯಾರಿಗೋಸ್ಕರ ಹೆಣಗಾಡಬೇಕು ಬಿಡು. ಆಗಲಿ, ನನಗೆ ನಿಮ್ಮ ಜ್ಞಾಪಕ ಬಂದ ಕೂಡಲೇ ಬಂದ್ಬಿಡ್ತೇನೆ. ಮಗಳ ಮನೆಗೆ ಬರದೆ ಇನ್ಯಾರ ಮನೆಗೆ ಹೋಗಲಿ ಎಂದೆನ್ನುತ್ತಾ ಅಂದ ಹಾಗೆ ವಿಮಲಾ, ತೆಗೆದುಕೊಮ್ಮ, ಇದರಲ್ಲಿ ಕೆಲವು ಕಾಗದ ಪತ್ರಗಳಿವೆ. ನಿನಗೆ ಯಾವುದಕ್ಕಾದರೂ ಸಲಹೆ ಬೇಕಾದರೆ ಸತ್ಯಾಪುರ ಲಾಯರ್ ಅನಂತಯ್ಯನವರನ್ನು ಕೇಳಿದ್ರೆ ಹೇಳ್ತಾರೆ. ಏನ್ ಮಾವ ಅದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದ್ದು? ಈಗ ಯಾವುದನ್ನು ಹೇಳೋದಿಲ್ಲ ಕಣಮ್ಮ. ನೀನು ಇದನ್ನು ಆಗಾಗ ಒಮ್ಮೆ ಲಾಯರ್ಗೆ ತೋರಿಸು, ಅವರೆಲ್ಲ ವಿಷಯಗಳನ್ನು ತಿಳಿಸ್ತಾರೆ ಅಂತೂ ಸುಬ್ಬಣ್ಣನವರು ನಮಸ್ಕರಿಸಿದ ವಿಮಲಾ ಹಾಗೂ ಮಾಧವನಿಗೆ ಆಶೀರ್ವಾದಿಸಿ ಅಲ್ಲಿಂದ ನಿಶ್ಚಲ ಮನಸ್ಸಿನಿಂದ ಹೊರಟೇ ಬಿಟ್ರು. ವಿಮಲಾ ಹಾಗೂ ಮಾಧವರ ಸಂಸಾರ ನೆಮ್ಮದಿಯಿಂದಲೇ ಸಾಗುತ್ತಿದೆ ಎನ್ನಬಹುದು. ಒಂದೆರಡು ದಿನಗಳು ವಿಮಲಾ ಸುಬ್ಬು ಮಾವ ಹೋದ್ಮೇಲೆ ಉತ್ಸಾಹರಹಿತಳಾಗಿದ್ಲು. ಆಗ ಮಾಧವನೇ ಸಾಂತ್ವನ ನೀಡಿ ಅವಳಿಗೆ ಮತ್ತೆ ಉತ್ಸಾಹ ಬರುವಂತೆ ಮಾಡಬೇಕಾಯಿತು. ಅನಂತರ ವಿಮಲಾ ಮನೆಯಲ್ಲಿ ಇರುವ ಸಾಮಾನುಗಳೆಲ್ಲ ಮನೆಗೆ ಒಂದು ಹೊಸ ಹೊಪ್ಪು ಹೂರಣವನ್ನುಂಟು ಮಾಡಿದ್ಲು. ಅಂತೂ ಅವಳ ಕೈವಾಡದಿಂದ ಮನೆಗೆ ಒಂದು ಹೊಸ ಕಳೆ ತುಂಬಿ ಮಾಧವನು ಸಹ ವಿಮಲಾಳು ಅದಕ್ಕೆ ಹೇಳ್ತಾರೆ ಅಂತ ಕಾಣತ್ತೆ, ಗೃಹಿಣಿ ಗೃಹ ಮೆಚ್ಚುವಂತೆ ನೋಡು. ಮೊದಲು ನಾನೊಬ್ಬನೇ ಇದ್ದಾಗ ಮನೆಯ ಅವಸ್ಥೆ ನೋಡಿ ದೆವ್ವಭೂತಗಳೇ ಹೆದರಿ ಓಡಿ ಹೋಗ್ತಿದ್ವೇನೋ. ಆದರೆ ನಿನ್ನ ಕಾಲದಲ್ಲಿ ಲಕ್ಷ್ಮಿ ಬಂದು ನೆಲೆಸ್ತಾಳೆ ಅಂತ ಕಾಣುತ್ತೆ ಎಂದು ಹೇಳಿ ಅಚ್ಚರಿಪಟ್ಟನು. ಮಾಧವನು ಈಗ ಯಾವುದೋ ದಿನಸಿ ಅಂಗಡಿಯಲ್ಲಿ ಲೆಕ್ಕ ಬರೆಯುವ ಗುಮಾಸ್ತ ಕೆಲಸಕ್ಕೆ ಸೇರಿಕೊಂಡನು. ಅವನಿಗೆ ಬರುವ ಸಂಬಳದಲ್ಲಿ ವಿಮಲಾ ಮಿತವಾಗಿ ಖರ್ಚು ಮಾಡುತ್ತಾ ಅಚ್ಚುಕಟ್ಟಾಗಿ ಸಂಸಾರ ಸಾಗಿಸತೊಡಗಿದಳು. ಒಟ್ನಲ್ಲಿ ಅವರಿಬ್ಬರೂ. Please subscribe the channel, like and share. Thank you.